Hello everyone, welcome back to my channel. Friends, ಇಲ್ಲಿ ನಿಮಗೆ ನಾನು ತೋರಿಸ್ತಾ ಇರೋದು ನನ್ನ ದಾಸವಾಳದ ಗಿಡ. ಇದಕ್ಕೆ ಫುಲ್ ಹುಳ ಹಿಡ್ಕೊಂಡಿದೆ. ಈ ಬಿಳಿ ಕಲರ್ ಮಿಲಿಬಗ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಫುಲ್ ಗಿಡನೇ ಹಿಡ್ಕೊಂಡು ಬಿಟ್ಟಿದೆ. ಸೊ ಇದು ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು, ಇದಕ್ಕೆ ಯಾವ keetanashaka ಮನೆಯಲ್ಲೇ ನಾವು ತಯಾರು ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ಮಿಲಿ ಬಗ್ಸ್ ಏನು ಅಂತ ಅಂದರೆ, ಒಂದು ಗಿಡಕ್ಕಾಗಿದ್ದರೆ ಸಾಕು, ಪೂರ ಗಾರ್ಡನಿಗೆ ಆಗೋಕ್ಕೆ ತುಂಬ ಟೈಮ್ ತೊಗೊಳ್ಳಲ್ಲ. ಇದು ಏನು ಮಾಡುತ್ತೆ, ಹೊಸ ಚಿಗುರು ಬರೋಕ್ಕೆ ಬಿಡಲ್ಲ. ಬಂದ್ರೂ ಅದು ಒಂಥರ ಮುರುಟೋಗಿರುತ್ತೆ ಎಲೆಗಳೆಲ್ಲ, ಮೊಗ್ಗುಗಳು ಹಾಗೇನೆ ಒಂಥರ ಚಿಕ್ಕ ಚಿಕ್ಕದಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಏನು ಸೊಲ್ಯೂಷನ್ ಅನ್ನೋದನ್ನ ನೋಡೋಣ. ಇಲ್ಲಿ ನಾನು ಪ್ಲೇನ್ ತಣ್ಣೀರನ್ನು ತೊಗೊಂಡಿದ್ದೀನಿ, ಒಂದು ಲೀಟ್ರ್ ಆಗೋಷ್ಟು ಇದೆ. ಇದಕ್ಕೆ ನಾನು ಇವಾಗ ಒಂದು ಚಮಚ ಆಗೋಷ್ಟು ಅರಿಶಿನ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ಟರ್ಮರಿಕ್ ಪೌಡ್ರು, ಅದೇ ಇಲ್ಲಿ ಯೂಸ್ ಮಾಡ್ತಾ ಇರೋದು. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಅರಿಶಿನ ಪುಡಿ ಏನು ಅಂತ ಅಂದರೆ, ಇದಕ್ಕೊಂದು ಸ್ಟ್ರಾಂಗ್ ಆದಂತಹ ಸ್ಮೆಲ್ ಇರುತ್ತೆ, ಫ್ಲೇವರ್ ಇರುತ್ತೆ. ಅದು ಕೀಟಗಳು ಏನು ಮಾಡುತ್ತೆ, ಹೊಸದಾಗಿಂದ ಬರದೇ ಇರೋ ಹಾಗೆ ತಡೆಯುತ್ತೆ. ಹಾಗೆ ಬಂದಿರೋದನ್ನು ಅಷ್ಟೇ ಅದು ಅಲ್ಲೇ ಸಾಯಿಸುತ್ತೆ, ಕೀಟಗಳನ್ನೆಲ್ಲ ಸ್ಪ್ರೆಡ್ ಆಗೋಕ್ಕೆ ಬಿಡಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸೋಡಾ, ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಸೋಡಾ, ಅದನ್ನೇ ಇಲ್ಲಿ ಹಾಕಿದ್ದೀನಿ. ಒಂದು ಅರ್ಧ ಚಮಚ ಆಗೋಷ್ಟು ಯೂಸ್ ಮಾಡಿದ್ದೀನಿ. ಸೋಡಾ ಏನು ಮಾಡುತ್ತೆ ಅಂತ ಅಂದರೆ, ಇವಾಗ ಇರೋ ಕೀಟಗಳನ್ನೇ ಸಾಯಿಸುತ್ತೆ, ಮತ್ತು ಹೊಸದಾಗಿಂದ ಚಿಕ್ಕ ಚಿಕ್ಕದು ಒಳಗಡೆ ಎಲ್ಲಾದರೂ ಇದ್ರೂ ಅಷ್ಟೇ ಕಾಣಿಸದೇ ಇರುವಂಥದ್ದು ಅದರ ಮೊಟ್ಟೆಗಳನ್ನು ಕೂಡ ಇದನ್ನ ಸಾ ಇದು ಸಾಯಿಸುತ್ತೆ. ಇದಕ್ಕೆ ಹಾಗೆಯೇ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಪಾತ್ರೆ ವಾಶ್ ಮಾಡೋ ಅಂತಹ ಜೆಲ್ ಇರುತ್ತಲ್ಲ, ಡಿಶ್ ವಾಷರ್ ಜೆಲ್ಲು, ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಶ್ಯಾಂಪು ಹಾಕ್ಬೋದು ಅಥವಾ ಸೋಪ್ ಪೌಡರ್ನ ಕೂಡ ಹಾಕ್ಬೋದು, ಲಿಕ್ವಿಡ್ ಡಿಟರ್ಜೆಂಟ್ ಯಾವುದೇನೂ ನೀವು ಹಾಕ್ಬೋದು. ಇದೇನು ಮಾಡುತ್ತೆ, ಸೋಪಿನ ಅಂಶ ನೊರೆ ನೊರೆ ಅಂಶ ಇರೋದ್ರಿಂದ ಹೊಸ ಕೀಟಗಳೆಲ್ಲ ಕ್ಲೀನ್ ಆಗುತ್ತೆ. ಹಾಗೆ ಗಿಡಗಳನ್ನು ಕೂಡ ಇದು ಕ್ಲೀನ್ ಮಾಡುತ್ತೆ. ಏನಂದರೆ ಶೈನಿ ಆಗಿರುತ್ತೆ ಎಲೆಗಳೆಲ್ಲ, ಯಾವುದೇ ಹೊಸ ಹುಳ ಬರ್ದಿರೋ ಹಾಗೆ ನೋಡ್ಕೊಳ್ಳುತ್ತೆ. ಇವಾಗ ಇದನ್ನು ನಾನು ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿಬಿಟ್ಟು ಸ್ಪ್ರೇ ಮಾಡ್ತೀನಿ. ಎಲ್ಲ ಗಿಡಗಳಿಗೂ ಎಲ್ಲೆಲ್ಲಿ ಕೀಟಗಳಿದೆ ಅದಕ್ಕೂ ಸ್ಪ್ರೇ ಮಾಡ್ತೀನಿ. ಹಾಗೆ ಹೆಲ್ದಿಯಾಗಿರುವಂಥ ಗಿಡಗಳಿಗೂ ಕೂಡ ಸ್ಪ್ರೇ ಮಾಡ್ತೀನಿ. ಏನಕ್ಕಂದರೆ ವಾರಕ್ಕೊಂದ್ಸರಿ ಯಾವುದೇ keetanashaka ಸ್ಪ್ರೇ ಮಾಡೋದು ಗಿಡಗಳಿಗೆ ತುಂಬ ಒಳ್ಳೆಯದು. ಇದರಿಂದ ಏನಾಗುತ್ತೆ, ಯಾವುದೇ ಕೀಟಗಳೆಲ್ಲ ಬರಲ್ಲ. ನಾವು ಮೋಸ್ಟ್ಲಿ ನೋಡೋದೇನು ಅಂತ ಅಂದರೆ ದಾಸವಾಳ ಗಿಡಕ್ಕೆ ತುಂಬ ಕೀಟಗಳ ಕಾಟ ಜಾಸ್ತಿ. ಸೊ ಇವೆಲ್ಲ ಮಾಡೋದ್ರಿಂದ ಹೋಮ್ ರೆಮಿಡೀಸ್ನ ಈಸಿಯಾಗಿ ಮನೇಲೂ ಕೂಡ ಮಾಡ್ಬೋದು. ನೋಡಿ, ಇವಾಗ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಮಿಲಿಬಗ್ಸ್ ಏನು ಅಂತ ಅಂದರೆ ಒಂದೇ ಸಾರಿಗೆಲ್ಲ ಹೋಗಲ್ಲ, ತ್ರೀ ಟು ಫೋರ್ ಟೈಮ್ಸ್ ಇದನ್ನು ನಾವು ಮಾಡ್ತಾ ಇರಬೇಕಾಗತ್ತೆ. ಇದನ್ನ ಇವಾಗ ನಾಲ್ಕು ದಿನಕ್ಕೆ ಒಂದು ಸಾರಿ ನಾನು ಸ್ಪ್ರೇ ಮಾಡ್ತೀನಿ, ಪೂರ್ತಿಯಾಗಿ ಇನ್ಫೆಕ್ಷನ್ ಹೋಗೋ ತನಕ. ಇದು ಮತ್ತು ವಾಪಸ್ ಕೂಡ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಇದನ್ನ ಅವಾಗವಾಗ ಸ್ಪ್ರೇ ಮಾಡ್ತಾ ಇದ್ದರೆ ಎಲ್ಲ ಗಿಡಗಳಿಗೂ ಕೀಟಗಳ ಕಾಟ ಇರಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂಥ keetanashaka ತೋರಿಸಿದ್ದೀನಿ. ಮನೆಯಲ್ಲಿರುವಂಥ ಸಾಮಾನನ್ನು ಯೂಸ್ ಮಾಡಿಬಿಟ್ಟು ಮಾಡ್ಬೋದು. ನೀವು ಇದನ್ನ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you.